ಆಡುನು ಚಿನ್ಪಾಣಿ, ಆಡುನು ಚಿನ್ಪಾಣಿ, ಊರಗ ಹತ್ತೈತಿ ಚಿಮಣಿ.
ದರ್ಶ ಶ್ರಾವಣ
ಹೈಸ್ಕೂಲ್ ಕಣಿ ಫೇಮಸ್, ನಾ ಕುಡಿತೀನ ಒರಿಜಿನಲ್ ಚಾಯ್ಸ, ಏನ ಗೀತ ಮಾಡ್ತೀಯ ರೀಲ್ಸ, ಇನ್ಸ್ಟಾಲ್ಕ ಮಿಸ್ಕಿದ ಪೀಸ, ಧಾರವಾಡ ಪೇಡೆ ತಂದ ತಿನಸ, ಹೂವಂದರ ಮಾಡು ನಡಿಂಗ ಚಕ್ಕ ಡ್ಯಾನ್ಸ.
ಹೌದ್. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ.
ನಮ್ಮೂರ ಜಾತ್ರ್ಯಾಗ ನಾ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರ್ಯಾಗ ನಾ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ನೀನು ಮಣ್ಮಳಕ ಮಾಡತೈತೆ. ಹಿಂದಿಂದ ಬರುವಾಗ ನನ್ನ ಹಿಂದಿಂದ ಮಾಡತೈತೆ.
ಚಂದದಿ ಬಿಡು,
ಏನ್ಪಾ
ಚಂದದಿ ಬಿಡು.
ಯಾರ್ ಯಾರ್ದ್ಯಾಕ ಕೆತ್ತು ಹೊಲಕ? ಮೊದಲ್ ನಂದು ಕೆತ್ತಿ ಕಳಿಸೋ ಬಡ್ಗ್ಯಾರ ಬಸಿಯ.
ಬಂದ್ಲಿಕ್ಕೆ ಸುರ್ ಸುರ್ ಬತ್ತೆ ಅಲ್ಲೇ ಹುಡುಗಿ, ಬಡಿಗಿ ಗಿಡಿಗಿ ಅಂತೆಲ್ಲ ನನಗ್ ವಾಟ್ಟ. ಹಿಂದಾಗಡೆ ನನ್ನ ತಲೆ ಕೆಳಬಾರ್ದು ಕೆಟ್ರ ಮನೆಗೆ ಕಳ್ಸ್ತೀನಿ ನಿಂದ ಕೆಟ್ಟ, ಮನೆಗೆ ಹೋಗಿ ಹಾಕಿ ನೀ ಬಿಳಿ ತಟ್ಟೆ.
ಗಟ್ಟಿ ಐತೇನೋ ನಿನ್ನ ಒತ್ತೈತಿ, ಬಾಯ್ ಬಿಟ್ರೆ ಕಂಬಾರ ಮುತಕ ಸತ್ತೈತಿ, ನಾನು ಬಾಯಿ ಬಿಟ್ರೆ ನಿನ್ನ ತಲೆ ಸುತ್ತುತ್ತ.
ಏ ಏ ನೀ ಯಾಕೆ ಸಿಟ್ಟು ತಿಳ್ಕೊತಿಲ್ಲ ಚಂದ್ರಿ? ಏನೋ ನಮ್ಮ ಹುಡುಗಿ ಅಂತ ಹಂಗಂದೆ, ಅದೆಲ್ಲ ಹೋಗ್ಲಿ ಬಿಡು. ಅದೇನ ಕೆತ್ತಬೇಕಂದಲ್ಲ ತಾಯಿಲಿ ಏನದ?
ಏನ್ ಮಾಡ್ದ, ನಮ್ಮ ಮನ್ಯಾಗ ಒಂದ ಹಳಿ ಗೂಟಿತ್ತು, ಮುರಿದು ಹೋಗೈತಿ. ಅದಕ್ಕ ನಮ್ಮ ಅಪ್ಪ ಹೇಳಿದ, ಆ ಬಡಗಿ ಬಸಿ ಅಂತ ಹೋಗಿ ಕೆತ್ತಿಸ್ಕೊಂಬಾರ್ವಾ ಅಂತ ಕಳ್ ಕಳ್ಸ್ಯಾನ.
ಬಿಸುಕಲೆ
ಓ ಗೋಲಿ ಮಾರ್ ಹೋಗ್ರತ್ತ ಅಲ್ಲ, ನಿಮ್ ಬಿಸು ಕಲ್ ಗೂಟ ಮತ್ತೊಬ್ರ ಕೈಯಾಗ ಕೊಡೋದು, ರಾಜಕೀಯದವ್ರ ಕೋಟ ನೋಟಿಸ್ಕೊಂಡ್ ಓಟ್ ಹಾಕೋದು ಎರಡು ಒಂದ ಅಂತ ಒಳ್ಯಾಗ ಹುಣ್ಸೆಹಣ್ಣು ತೊಳಂಗ ಅಂತ ನೋಡ ಚಂದ್ರಿ.
ಹ್ಮ್ ಏ ಮಾರಯ್ಯ, ಅಲ್ಲೋ ನಾ ಯಾಕೆ ಮುರಲಿ ಅಂತೀನಿ ನೋಡ. ನಮ್ಮ ಮನೆ ಮಗ್ಗಲ್ಕ ಮಲ್ಲವಿದಳ ತಂಗಿ, ನಿನ್ನ ಗೂಟ ಎಟ್ಟುದ್ದೈತಿ, ಎಟ್ಟು ಚಂದ ಐತಿ,
ಆನಿ ಮಾಡು, ಆನಿ ಮಾಡು, ಆನಿ ಮಾಡು.
ನಾನು ಗೂಟ ಕಿತ್ಕೊಂಡು ಹೋಗೈತಿ, ಅದಕ್ಕ ನಿಂದು ಕೊಡು ಅಂದಳು. ನಾನು ಹರಿದಲ್ಲ ಮುರಿದಲ್ಲ, ಇರ್ಲಿ ಒಯ್ವ ಅಂತ ದೊಡ್ಡ ಮನಸ್ಸು ಮಾಡಿ ಕೊಟ್ಟೆ. ಎರಡೂ ಕಿಸ್ಕಾಲ ಹಾಕಿ ತಿರುವಾಕ ಹತ್ತಿಳ ಮರ್ರಯ್ಯ, ಅರ್ಧ ಕಲ್ಲಾಗ ಉಳ್ದೈತಿ, ಅರ್ಧ ಕೈಯಾಗ ಬಂದೈತಿ.
ಕುಟ್ಟಾಕ.
ಆತ್ ಬಿಡ ಚಂದ್ರಿ, ನೀ ಇಷ್ಟೆಲ್ಲ ಐತಿ ಅಂದ ಬಳಕ ನಾ ಯಾಕೆ ಕೆತ್ತಲ್ಲ ಅನ್ಲಿ. ಇವತ್ತು ಹೊತ್ತು ಮುಳುಗೋದ್ರಾಗ ನಿನಗೊಂದು ಹೊಸ ಗೂಟ ಕೆತ್ತ ರೆಡಿ ಮಾಡಿಬಿಡ್ತೀನಿ. ಆದ್ರ ನಿನ್ ಗೂಟದ ಸೈಜ್ ಏನು ಪೂಟುದ್ದ ಅನ್ಬೇಕು, ಗೇಣುದ್ದ ಅನ್ಬೇಕ ಹೇಳ್ಬಿಡಲ್ಲ ಮತ್ತ.
ಏ ಏ ಮರಯ್ಯ, ಅಲ್ಲ ಒಂದ್ಗೇನದು ಎದಕ್ಕೆ ಬೇಕು ನನಗ?
ಎದಕ್ ಬಂದಿ? ಎದಕ್ ಬಂದಿ? ಎದಕ್ ಬಂದಿ?
ಕನ್ಫ್ಯೂಸ್ ಅಂಜನ ಒಂದ್ಗೇನದು ಎಟ್ಟು ಎದಕ್ಕೆ ಬೇಕು ಅಂತೀನಿ. ಏನ ಇದ್ರು ನಮಗ ಪೂಟ್ ಉದ್ದ ಬೇಕು ದೋಸ್ತ. ಯಾಕಂದಿ ಬೀಸ್ಕೊಳಕ್ ನಮಗ ಅನುಕೂಲ ಆಗಿರ್ಬೇಕು. ಅಂತ ಗೂಟಿದ್ರ ಕೆತ್ತಿ ಕೊಡ.
ಆತ್ ಬಿಡ ಚಂದ್ರಿ, ಅದಕ್ಕೇನ್ ಕಡಿಮೆ ಐತಿ ಅಂತನ. ಇವತ್ ಸಂಜೆ ಮುಂದ್ ನಮ್ಮ ಮನೆ ಕಡೆ ಬಾ, ಮಾರುದ್ದಂದ್ ಗೂಟ ಕೆತ್ತ ನಿನ್ ಕೈಯಾಗ ಕೊಡ್ತಾನಂತ ಹಿಡ್ಕೊಂಡ್ ಹೋಗುವಂತ.
ಎಷ್ಟು ತಗೋತಿ ರೊಕ್ಕನ?
ರೊಕ್ಕ ಅದು ನಿನ್ನಂತ ಚೆಲುವಾರ್ ಕೈಯ ರೊಕ್ಕ ತಗೊಂಡ ಗೂಟ ಕೆತ್ತಿ ಕೊಟ್ರ ನಂದೇನ್ ಉಳಿತೈತ್ಲೆ
ಆ
ಸಸ್ತಾದಾಗ ಸಸ್ತಾದಾಗ ಸಸ್ತಾದಾಗ
ಹುಡುಗಿ ಊರ ಮರ್ಯಾದೆ. ಅದಕ್ಕ ನೀ ಎದಿ ಬಾಳ ಸುಂದ್ರಿ, ನಿನಗ್ ಗೆಳತಿ ಹೆಸರೈತಿ ಅಂದ್ರ ಒಂದಿನ ಸಂಜೆ ಮುಂದ್ ಸಾಯಂಕಾಲ ನಮ್ಮ ಮನಿ ಎತ್ಲಕ್ ಬಂದಿದ್ರು ಸೇರಿ,
ಆಹಾ, ಹೌದು.
ಸುಂದರ ಗೊತ್ತನ್ರಿ,
ಆ ಹಿಂದಿಂದ ಬಂದ ಹಳ್ಳ ಹೋಗ್ದವ್ ನಾನ ಲೇಚಂದ್ರಿ
ಸುಂದರ ಗೊತ್ತನ್ರಿ.
ಅವತ್ ಹಿಂದ್ ಹೊಡೆದವ್ ನೀನ
ಮಾಡಿ ನಾನ ನಾನವ.
ನೀನ ಅವ್ವ ಅನ್ನೋರ ಭಾಳ ಮಂದಿ ಸಾಕಿರ್ ಕಾಣ್ತೈತಿ ಇಲ್ಲಿ.
ಆನಿ ಮಾಡು, ಆನಿ ಮಾಡು,
ಏ ಹಿಂದ್ ಯಾಕೆ ಹೊಡಿತೀವೋ ಗಂಡಸ?
ಆನಿ ಮಾಡು.
ಗಂಡಸ ಆಗಿದ್ರ ಮುಂದ ಬಾ, ತೆಗೆದು ಕೊಡ್ತಾನ ನನ್ನ ದಿಲ್ಲ.
ಸಡ್ಡಡಿ ನೋಡೋಣ.
ಯಪ್ಪ, ನಾನು ಎದ್ಯಾಗ ಮೂಡ್ದಂಗ ಆತಲ್ರಿ ಕಾಮನ್ ಬಿಲ್ಲ. ಮತ್ತ್ಯಾಕ್ ತಡ ಮಾಡ್ತಿಲ್ಲ ಹೆಚ್ಚಂದ್ರಿ?
ಹಾ
ಸಟದ ನಿಂದ್ರ ಸುಮ್ಮನೆ ನಿಂತ್ರ ಹಸ್ತಾನ ಪ್ಯಾಟಿಗೆ ಮಾಸ್ತರ್ ಒಬ್ರಿಗೆ ಕಲ್ಲ
ಹೌದಾ? ಮತ್ತ್ಯಾಕೆ ತಡ ಮಾಡ್ತಿ ರಜಾ?
ಒಗಿವ ನಂಗಾರ
ಹಿಡಿಕೈ ಹೊಡಿ ಚಾಡಸ.
ಈಗ ಶಕ್ತಿ ನನ್ನಲ್ಲಿಲ್ಲ. ಅರಶಕ್ತಿ ಅರಶಕ್ತಿ ಅರಶಕ್ತಿ.
ಏಯ್
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಏ ಏ ಗಿಡ್ಡಿ
ಬಾಯ್ಕ ಒಂದೆರಡು ಆಗಿರ್ಬೇಕ್ರಿ.
ಕಣ ಏಸ್ ಮಾಡಿರಿ?
ಅವ ಬಂದಿದ್ದ ಕ್ವಾಣ ಇಳಿಸ್ಕೊ, ಅಲ್ಲ ಅಲ್ಲ ಎಮ್ಮಿ ಇಳಿಸ್ಕೊಳಕ.
ಹಲ್ ಹಚ್ಚಿರೇನ್ರಿ? ಹಲ್ ಹಚ್ಚಿರೇನ್ರಿ?
ಈ ಕಲ್ಲು ಒಗ್ಯಾಕತ್ತಾನ ಸಣ್ಣಂಗೆ.
ಹಲ್ ಹಚ್ಚಿರೇನ್ರಿ? ಹಲ್ ಹಚ್ಚಿರೇನ್ರಿ?
ಇಲ್ಲಿ ಕಲ್ಲು ಒಗ್ಯಾಕತ್ತಾನ.
ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ.
ಇಲ್ರಿ, ಯಾರು ಹೋಗುದಿಲ್ಲ.
ತೋರಿಸು. ಅವ್ವ ಏನ್ ಚಂದದೀಯ ನನ್ನ ಬಂಗಾರ.
ಕೊಡದೈತ್ ನೋಡ್ರಿ ಇದು, ಕೊಡದೈತ್ ನೋಡ್ರಿ ಇದು. ಸಸ್ತಾದಾಗ
ಮುಗ್ದ ಮುಗ್ದೈತ್ರಿ, ವ್ಯವಹಾರ ಆಗೈತೆ,
ಎಸಲ್ಲಿದಿರಿ, ಎಸಲ್ಲಿದಿರಿ.
ಬಾ. ಯಾವಾರ ಯಾವಾಗ ಮಾಡಿದೆ?
ಮೊನ್ನೆ ಆಗೈತ್ರಿ.
ಮಣಿ. ಓ ಇದು ಹಸ್ರಿಗೆ ಹತ್ತಿ ಐತಿ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟನ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಣ ಹಂಬಲ. ನನ್ನ ಬಾಣ ಏಳು ಹನ್ನೊಂದಾಗೀತ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಪ್ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಸಿಪರ್ಮಟ್ಟಿ ನನ್ನೂರ ನಂಬಲಿಲ್ಲ ಮುದುಕ್ಯಾರ, ಸಿಪರ್ಮಟ್ಟಿ ನನ್ನೂರ ನಂಬಲಿಲ್ಲ ಮುದುಕ್ಯಾರ, ನಾ ಬಾಳ ಹಚ್ಕೊಂಡಾಕಿ ಓದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಓದಳಲ್ಲು ಬಲು ದೂರ. ಲೇ ನಿಮ್ಮವ್ರ ಹಾಳಾತ್ರಿ ಅಪ್ಪ, ಹಾಳಾತ ನಮ್ಮ ದೇಶದ ಮಾನ ಮರ್ಯಾದೆ ಪೂರಾ ಹಾಳಾತ್ರಿ ಅಪ್ಪ ಅವನವನ. ಏ ನಿಮ್ಮ ಅವನ ಕಲ್ಲಪ್ಪಜ್ಜನ ಹಿಟ್ಟಿನ ಗಿರ್ನ್ಯಾಗ ಹುಟ್ಟಿದಾಕೆ ನಾ ಹೇಳಿದ್ದೇನು ನೀ ಮಾಡಾಕತ್ತಿದ್ದೇನೋ ಆ ನಿಮ್ಮ ಅವನ. ಈ ಬಡಿಗೆರ್ ಬಸ್ಯಾನ್ ಕಡೆ ಹೋಗಿ ಬೀಸು ಕಲ್ಲಿನ ಗೂಟ ಕೆತ್ತಿಸ್ಕೊಂಬಾರವ್ವ ಅಂತ ಕಳ್ಸಿದ್ರ ಈ ಮಗನ್ ಜೋಡಿ ಸೇರಿ ಸಂಗ್ಯಾ ಬಾಳೆ ಆಟ ಆಡಕತ್ತೇನು ನಿಮ್ಮ ಅವನ. ಲೇ ಬಡಿಗೆರ್ ಬಸ್ಯ, ನಿನ್ನ ಇದ್ದೊಬ್ಬ ಬಡಿಗೆ ಲೋಕಾಪುರ ಕೋಡಿ ಹೋಗ್ಯಾನಂತೇಳಿ ನಿನ್ನ ತಿಮ್ಮಾಪುರ ಕ್ರಾಸ್ ಬಿಡಿಸಿ ಇಲ್ಲಿ ಕರ್ಕೊಂಬಂದ್ರ ಈ ಮಗ ಬಡಗಿತನ ಮಾಡುದು ಬಿಟ್ಟ ಅವನವನ ನಮ್ಮೂರ ಚಂದ್ರಮ್ಮಗ ಲೈನ್ ಹೊಡ್ಯಾಕತ್ತಾನ್ರಿ ಅಪ್ಪ ಈ ಮಗ. ಅಲ್ಲೋ ಮಗನ, ಅದೇನ ಅಂತಾರಲ್ಲ, ಉದ್ಯೋಗ ಇಲ್ಲದ ಬಡಿಗೆ ಮಗ ಬದ್ದಿ ಕೆತ್ತಿದಂತ, ಹಂಗ ನನ್ನ ಮಗಳದ್ ಕೆತ್ತಾಕತ್ತೇನು ನಿಮ್ಮ ಅವನ.
ಏ ಏ ಪರ್ಜಂತಪ್ಪ, ನಾ ಏನ್ ಮಾಡಿ ನನ್ ಸಿಟ್ಟಕ್ಕಿ ಓ ಮಾರ ನನ್ನ ಮ್ಯಾಲೆ
ಯಪ್ಪ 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 ರೇ, ಅವ್ ನೋಡ್ತಾನ ಒಪ್ಪ ರೇ.
ನೋಡ್ತಾನ ಒಪ್ಪಾರೇ
ಯಪ್ಪ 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 ರೇ, ಅವ್ ಮಾಡ್ತಾನ ಎತ್ತಾರೇ.
ನಿನ್ ಮಗಳು ಒಪ್ಪ.
ಇರಾಕ ಜಾಗಿಲ್ಲ ಹತ್ತಾಳಂತ ಎರೆ ಹೊಲ ಎರೆ ಯಾಕರೇ.
ಹೌದಲ್ಲೇ ಬಡಿಗೆ ಮಾಡುದೆಲ್ಲ ಮಾಡಿ ಮಗ, ಈಗ ನಾ ಏನ್ ಮಾಡ್ಯಾನಂತನ್ರಿ ಅಪ್ಪ ಈ ಮಂಗ್ಯಾನ ಮಗ. ನೀ ಏನ್ ಮಾಡ್ತಿ ಬಿಡ್ಲಿ, ಹಳೆ ನಾಚಿಕೆಡಿ ಹಳೆ ನಾಚಿಕೆಡಿ. ಅದು ನಮ್ಮೂರ್ ನೀರ್ನ ಹಂಗೈತ್ ನೋಡ್ಲಿ ತಮ್ಮ, ಅದು ಮಗಂದ ನಿಮ್ಮಂತ ಊರ್ ಬಿಟ್ಟು ಬಂದ್ ಮಂಗ್ಯಾನ ಮಕ್ಕಳಿಗೆ ದೌಡ್ ಹತ್ತೈತಿ. ಹೌದಲ್ಲೇ ಬಡ್ಗ್ಯ ಗಾಳಿ ಬಿಟ್ಟೈತಂತೇಳಿ ಕಣದಾಗ ಹತ್ತಿ ನಿಂತು ತೂರಾಕತ್ತಿ ಏನು ಮಗನ. ಲೇ ಬಡ್ಗ್ಯ ಯಪ್ಪ, ನಾವೊಳ್ಳೆ ಜಬಲ್ ಕಟ್ರ ಅಂಡಿ ಜೋರ್ಲೆ ಬಡ್ಕೊಂಡ್ ನೋಡು. ಲೇ ಬಡ್ಗ್ಯ, ನನ್ನ ತಲಿ ಕೆಡಬಾರ್ದು ಕೆಡ್ತೆ ಅಂದ್ರ ಮಗನ ನಿನ್ನ ಕಟ್ಟತಾ ಕಟ್ಟದ ಮೂರು ಬಡ್ಡಿಗಚ್ಚ ಕೊಡ್ತ ನೋಡು ಮಗನ ಅವನ.
ಆ ಏನ್ರಿ ಅವ್ವ ಬಡ್ಡಿಗೆಚ್ಚಿ ಮೂರು ಕಡಿವು
ಅದ ಓ ಮಗನ, ಕಣದಾಗ ಮ್ಯಾಟ್ ಹಾಕಿ ಹತ್ ನಿತ್ತೂರ್ ನೀನ, ಆ ಮ್ಯಾಟಿನ ಮೂರು ಕಾಲ ಕೊಡ್ತ ನಾನು ಮಗನ.
ಯಪ್ಪ, ಪಾಪ ಬಡಿಗೆನ್ ಮ್ಯಾಗ ಯಾಕೆ ಅನುಮಾನ ಪಡ್ತಿ ಅಂತೀನಿ. ಪಾಪ ಕೇಳ್ತೆ ಅದು, ನಿಂಗ ಒಂದ್ ಗೇಣ್ ಬೇಕು ಒಂದ್ ಪೂಟ್ ಬೇಕು ಅಂತ ಹೇಳಿ. ಆದ್ರೂ ಹೇಳಿನಪ್ಪ, ಒಂದ್ ಗೇಣ್ ಎದಕ್ ಸಾಲ್ತೈತಿ, ಒಂದ್ ಪೂಟ ಮಾಡಿಸ್ಕೊಡ ಅಂತ ಹೇಳಕ್ ಹತ್ತಿದ್ದೆ.
ಕೂದಲ್ ಅದಾವೇನ್ರಿ? ಕುರ್ಕುರಿ ಅದಾವೇನ್ರಿ?
ಅಷ್ಟೊತ್ತಿಗೆ ನಾ ಬನ್ನಿಲ್ಲವ ಯವ್ವ ಮಗಳ. ಈಗ ಏನಾರ ನಾ ಬರ್ಲಿಲ್ಲ ಅಂದ್ರ ಈ ಮಗ ನಿನಗ್ ಪೂಟುದ್ದಲ್ಲವ ಮಗಳ, ಮಾರುದ್ದ ಕೆತ್ತಿ ಕೊಡ್ತಿದ್ದು ಯವ್ವ. ಅಷ್ಟೊತ್ತಿಗೆ ನಾ ಬನ್ನಿ ಉಳ್ಕೊಂಡೆ ಯವ್ವ.
ಹೌದಪ್ಪ,
ತಿಂಡಿಂದ್ರ ಕರೆ ಕರೆ ಬಾತ್ತೇವ, ತಿಂಡಿಂದ್ರ ಕರೆ ಕರೆ ಬಾತ್ತೇವ.
ಯಾರು ಮಗ ನನ್ನ ಮಗಳಿಗೆ ತಿಂಡಿ ಗಿಂಡಿ ಮಾತಾಡ್ತಾನಲ್ಲ ಸೊಕ್ಕನ ಮಗನ.
ಬಿಸುಕಲ್ಲ ಐತೇನ್ರಿ?
ಬಿಸುಕಲ್ಲಿಲ್ಲ ನಿಮ್ದೈತೆ ಏನು ಮತ್?
ನೀ ಹೇಳಪ್ಪ, ಗೂಟ ಐತತ್ತ.
ಈ ಬಡಿಗೆ ಈಗ ಕೆತ್ತಿ ಕೊಟ್ಟಾನ ಬೇಕೇನು ಮತ್?
ಆನಿ ಮಾಡು, ಆನಿ ಮಾಡು.
ನಿಮ್ಮ ನಿಗೂ
ಮಾ ಮಾಮ ಬಂದು
ಹಂಗ ಹೇಳಿದ್ರು ಕೇಳುದಿಲ್ರಿ ಅವ್ ಮಗ. ಆಟಿಗಡಿ ಬಾಯಾಗ ಮನಕೈ ತುರ್ಕವಂಗ ಅಂದ್ರ ನಮ್ಮ ಹೆಣ್ಣು ಮಕ್ಕಳ ಸುದ್ದಿಗೆ ಬರುದಿಲ್ಲ ಅವ ಮಂಗ್ಯಾನ ಮಗ.
ನೋಡ್ಲಿ ಮಗನ ನೋಡ, ನಮ್ಮೂರ್ ಹುಡುಗಂದ ಗುಣ ನೋಡ. ಹೆಣ್ಣು ಮಕ್ಕಳು ಇದ್ರಿಗೆ ಬಂದ್ರಂದ್ರ ಹೆಣ್ಣು ಮಕ್ಕಳು ಇದ್ರಿಗೆ ಬಂದ್ರಂದ್ರ ಎಷ್ಟು ಗೌರವ ಕೊಡ್ತಾನ ನೋಡ ಅವನು ಬುದ್ಧಿಯರ. ಇಲ್ಲೇ ಗೌಡ್ರ ಕ ಸಿದ್ದಪ್ಪಜನ್ ಕಟ್ಟಿ ಕೂತಿರ್ತಾನ. ಯಾರ ಹೆಣ್ಣು ಮಕ್ಳು ಹಿಂಗ ಆಸೆ ಹೋದ್ರಂದ್ರ ಕುರಿ ಹಂಗ ನೆಲಿ ತಲಿ ತಳಗಿಟ್ಕೊಂಡ್ ಹೊಕ್ಕವ, ಹಂಗ ಇಟ್ಕೊಂಡ್ ಹೊಕ್ಕಾನ ಓ ಮಗನ.
ತಡಿ ತಡಿ,
ಅವನು ಬುದ್ಧಿ ನಿನಗೆ ಎಲ್ಲಿ ಬರ್ತತ್? ಬುದ್ಧಿಗೇಡಿ ಹಳೆ ಬುದ್ಧಿಗೇಡಿ.
ಮಾವ ಎದಕ್ಕರ ಬಡ್ತೀವ ಮರ, ನಿನ್ನ ಮಗಳಿಗೆ ಅದನ್ನ ಛತ್ರಿ ಹುಷಾರ್ ಹಿಡ್ಕೋ.
ಯಾಕ
ಹೌದಪ್ಪ, ನೀ ಹೇಳೋ ಮಾತು ಕರೆ ಐತಿ ಅಂತೀನಿ. ಯಾಕಂದಿ ಈ ಊರ್ ಹೆಣ್ಣು ಮಕ್ಕಳಿಗೆ ತಂದೆ ಇದ್ದಂಗ ನೋಡು ಅಂತೀನಿ. ಪಾಪ ಬಾಯಾಗಿಟ್ರ ಕಡ್ಯಾಕು ಬರಂಗಿಲ್ಲ, ಕಚ್ಚಾಕು ಬರಂಗಿಲ್ಲ. ಯಾಕೋ ಚೆನ್ನ
ಸುಮ್ ಕೈರು ಚಂದ್ರವ್ವ, ನಾ ಎಲ್ಲ ಒಗಾಟಂಗೆ ಹೇಳ್ತಾನ ಆ ಮಗಗ.
ಹೇಳ ಮಾಮ, ಹೇಳ ಮಾಮ, ನೀ ಹೇಳ ಮಾಮ.
ಲೇ ಮಂಗ್ಯಾನ ಮಗನ, ಈ ಚಂದ್ರವ್ ನನಗೆ ಏನಂತ ತಿಳಿದಿಲ್ಲ ಮಂಗ್ಯಾನ ಮಗನ. ಈಕಿ ಕಾಸ ನಮ್ಮ ಅಕ್ಕನ ಮಗಳಿದ್ದಂಗ ಲೇ ತಮ್ಮ.
ಹೌದಲ್ಲೇ ಮಗನ, ಇಬ್ರು ಕೂಡಿ ಐಡಿಯಾ ಮಾಡ್ಕೊಂಡ್ ಗೂಟ ಕೆತ್ತಿ ಬಡಿದ್ರೇನು ಮಕ್ಕಳ್ರ? ಅಲ್ಲೋ ಮಕ್ಕಳ್ರ, ಹಂಗೆ ಆಗದು? ಇಲ್ಲಿ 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 ನಡು ಹಂಗೆ ಹೇಳ್ಬಿಡಲ್ಲ.
ಎಲ್ಲಿ ಎಲ್ಲಿ
ಈಕೆ ನನ್ನ ಹೆಂಡತಿ, ನಾನ ನಿನ್ನ ಮಾವ ಅಂತೇಳಿ. ಹೌದಲ್ಲೇ ಮಗನ, ಜಾಡಿ ಸ್ವಾತ್ತ ವಾದ್ಯ ಅಂದ್ರ ಮಗನ ಪೆಟ್ಟಿಗೆ ಮಾಸ್ತರ್ನ ಬಗಲಾ ಕುಂತಿ ಹೋಗಿ.
ಅಲ್ರೇ ಪಡ್ಜ ಅಂತಪ್ಪ, ನಮ್ ಚಣ್ಣ ಹಂಗ ನಮ್ ಚಣ್ಣ ಹಿಂಗ ಅಂತಿದ್ದಲ್ಲ, ಲೋಕಾಪುರದನ್ ಗೂಟ ಹೆಂಗಿಟ್ಟು ಬಗ್ಗಿಸ.
ತೂ ಅವನು ಅವನು ಈಗಿನ ನನ್ನ ಕಾಲದ ಎಲ್ಲ ಹೆಣ್ಣು ಮಕ್ಳವ್ರ ಅವ್ರ ನೋಡಾಕ ಆಕಳ್ ಕಂಡಂಗ ಅಂತಾರೀ ಅಪ್ಪ.
ಆದ್ರೂ ಲೋಕಾಪುರದಾನ ಗೂಟ ಬಾಳ ಬಿರ್ಸೈತಿ.
ಅವನು ಅವನವನ ಹೊರಗೆ ನೋಡಿದ್ರ ಒಟ್ಟು ಊರಿ ಗುಣನ ಒಂದ್ಯಾರಿ ಅಪ್ಪ. ಏ ನಿಮ್ಮ ಅವನ ನಡಿ ನಡಿ ಹೋಗು ನಡಿ. ಈ ಮೂರು ಬಿಟ್ಟು ಮಂಗ್ಯಾನ ಮಕ್ಳ ಜೋಡಿ ಏನ್ ಮಾತಾ, ನಡಿ ನಡಿ
ಅಬ್ಬಾ ಬರ್ತನ್ ಸಮಾಧಾನ ಮಾಡು. ನಿನ್ನ ಅವನು ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ
ಬಾರೋ ನಿಮ್ಮವನ ನಾಲ್ಕರಾಗ ಹುಟ್ಟಿದ ಪಿಸಕ್ಕೆ ನಡಿ ನಡಿ.
ಅಲ್ಲ, ನಿನ್ನ ಅವನ ಮೂರಾಗ ಹುಟ್ಟಿದ್ದ.
ಮಾವ ನಿನ್ನ ಮಗಳತಿ ಬಾರಿ ಪೀಸ.
ಇತ್ತು ಸಣ್ಣ ಕೂಸ.
ಏನ ಮನಗಂಡ ಬೆಳೆಸಿದಿ ಮಸ್ತ, ಕಲಿಸಿ ನೀವು ನಸ ಕಲಿಸಿ ನರಕ ಕಳಸ. ಹಸ್ತೈತಿ ಹಸ್ತ ಕೀಸ ಆಡಲೇನ ಮಾವ ಪೀಸ, ಎತ್ತಲಿನ ಬಂದ ನಾನು ಬ್ಯಾಟ ಹೊಡೆಯಲಿನ ಪಿಕ್ಸ, ಎತ್ತಲಿನ ಬ್ಯಾಟ ಹೊಡೆಯಲಿನ ಪಿಕ್ಸ, ಎತ್ತಲಿನ ಬ್ಯಾಟ.
ಅಪ್ಪ
ಏನ್ರೋ ಮಕ್ಕಳ್ರಿ, ಸಣ್ಣ ಪೀಸ ಗೀಸ ಅಂತಿರ್ಲ, ತಗೋಲ್ಯನ?
ಹಾ ಗಪ್ಪ, ಅವಂದೇನೋ ಎದ್ದೈತಿ. ಹ್ಞೂ ಏನಾತು
ಎಬಸ್ ಎಬಸ್ ಮಾಸ್ತರ ನಿಂದು ಎಬಸ್.
ಅಪ್ಪ?
ಓ
ನಾ ಏನು ಮಾಡಿಸ್ಕೊಂಡಿಲ್ಪ.
ಸಾಕ್ ನಡಿಯೋ ನಿಮ್ಮ ಏನ್ ಮಾಡಿಸ್ಕೋಬೇಕಂತ ಮಾಡಿ, ನಡಿ ನಡಿ
ಅದ ಅಪ್ಪ, ಅವ್ ಮಾಡೋದು ವ್ಯಾಪಾರ.
ಕಾಲೆತ್ ನೋಡುನು.
ನಡಿಯೋ ನಿಮ್ಮೋನ್ ನಡಿ. ವ್ಯಾಪಾರ ಅಂತ ವ್ಯಾಪಾರ. ಈ ಮಗ ಸಡ್ಲ್ ಬಿಟ್ರ ಬಡಿಯಾವ ಅದ. ನಾನು ನಡಿ ನಡಿ ಅನ್ನ.
ನೀ ನಡಿ ಬರ್ತೀನಿ.
ಆ ನಡಿತೇನ?
ನೀ ನಡಿಯಪ್ಪ. ನಮ್ಮಪ್ಪ ಹೌದಿಲ್ಲ, ನಮ್ಮ ಅವನ್ ಲವರ್ ಇಲ್ಲ. ಆ
ನಿಮ್ಮ ಅವನ ಹಿಂದ್ ಹಿತ್ತಲ್ದಾಗ ಆಯ್ಸ್ ಹೋದಾರ ವಾಳಿ ಕರ್ಸೇ ಅಲ್ಲೋ ನಿಮ್ಮವನ.
ಏ ಬಂಟಿ,
ಮಾಸ್ತರ್ ಮಾಸ್ತರ್ಗೆ ಹೇಳ್ಬೇಕಿನ್ನ ಈ ಶೆಟ್ಟಿಗೆ ಒಂದ ನಾಟಕ ಮುಗಿ ಮಟ ಜೋಡ್ ಮಾಡಂತೇಳಿ.
ನೋಡಿ ಬಿಡಿ, ಇದ ಒಂದು ಕುಡಿದ ಮದ್ಯಾಗ ನೀನು ಇಲ್ಲಿ
ನಡಿಯಪ್ಪ, ನೀನು ಎಷ್ಟು ಕುಂಬಿ ಜಿಗದಿ ಏನೋ ನಡಿ.
ಹೊಡಿ ಹೊಡಿ, ಇದ ಒಂದು ಗಿಚ್ಚಿ
ಜಲ್ದಿ ಬಾರೋ ನಿಮ್ಮ ಜಲ್ದಿ ಬಾ.
ಆಯ್ತು ಪಪ್ಪ, ಜಲ್ದಿ ಬರ್ತೀನಿ ಆಯ್ತಾ?
ಇರೋಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತರ ನಾವು ಹೋಗೋಣ ಎತ್ತರ, ಚೆಲುವಿನ ಚಿತ್ತರ ನಾವು ಹೋಗೋಣ ಎತ್ತರ.
ಲೋಕಾಪುರಕ್ಕೆ ಲೋಕಾಪುರಕ್ಕೆ ಹೋಗೋಣ ನಾವು ಅಲ್ಲೇ.
ಏ ಬಂಟಿ,
ಏನು ತುಂಟ
ಯಾವ ಊರಾಕಿ?
ಕೇಳಿ ಹೇಳ್ತಾರ
ಯಾವ ಊರಾಕಿ?
ಶಿರುಳ್ದಾಕಿ ಅಲ್ಲಿ ಐತಲ್ರಿ ಆಚೆ ಕಡೆ, ಮುದೋಳ ಆಚೆ ಕಡೆ ಅದ.
ಎದಕ್ ಬಂದಿ? ಎದಕ್ ಬಂದಿ? ಎದಕ್ ಬಂದಿ?
ಅವ್ರನ್ನ ಮಾಡಾಕ ಅಲ್ಲ ಡ್ಯಾನ್ಸ್.
ಸಡ್ಡಿ ನೋಡೋಣ, ಸಡ್ಡಿ ನೋಡೋಣ, ಸಡ್ಡಿ ನೋಡೋಣ,
ಏ
ಹೊಡಿ ಜಾಡ್ಸ
ಸಡ್ಡಿ ನೋಡೋಣ,
ಹೊಡಿ ಹೊಡಿ, ಇದ ಕಟ್ತಾಗ
ಹೊಡೆಯ.
ಸಡ್ಡಿ ನೋಡೋಣ.
ಹೊಡಿವ ನೀನು.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಸೌಂಡ ಬಂದಿಲ್ಲ,
ಏಯ್
ಅರಶಕ್ತಿ ಅರಶಕ್ತಿ
ಒಟ್ಟ ಸೌಂಡ ಇಲ್ಲ.
ಅನ್ನಾಕ್ ಹೋಗ್ಬೇಡ,
ಅಣ್ಣ
ಎದಕ್ಕಾರ ಬರ್.
ಅರ್ಸಕ್ತೆ ಅನ್ನಕ್.
ಹೊಡಿಸಪ್ಪ ಸೌಂಡ್
ಏಯ್ ಅರ್ಸಕ್ತೆ ಅನ್ನಕ್ ಹೋಗ್ಬೇಡ, ಇಬ್ಬರು ಮೇಂಟೈನ್ ಮಾಡಕತ್ತನ್ ದೋಸ್ತ.
ಇನ್ನೇನ್ ಬಡ್ಕೊಂಡ್ ನೋಡೋಣ,
ಹೊಡಿ ಜಾಡ್ಸ.
ಇನ್ನೇನ್ ಬಡ್ಕೊಂಡ್ ನೋಡೋಣ, ಇನ್ನೇನ್ ಬಡ್ಕೊಂಡ್ ನೋಡೋಣ.
ಹೊಡಿಯನ್ ಜಾರ್ಸ್.
ಶಿರೋಳ ಪೀಸ ನೀ ಬಾಳ ನೈಸ, ಶಿರೋಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ.
ಕಾಲೆತ್ ನೋಡುನು, ಕಾಲೆತ್ ನೋಡುನು,
ಕಲ್ಲು ತಗೊಂಡು ಹ್ಞೂ ಬಾಯಪ್ಪ ನೋಡಾಕತ್ತಾನಿ. ಎತ್ ಎತ್ತ ಎತ್ತ ಆ ಪುಕ್ಸಟ್ಟಿ ಎತ್ತಿ ನೋಡ ಇವು.
ಚಪ್ಪಲ್ ನೋಡುನ್, ಚಪ್ಪಲ್ ನೋಡುನ್, ಚಪ್ಪಲ್.
ಚಪ್ಪಲ ತೋರ್ಸೇ ಬಿಡ್ತೀನಿ ಮತ್ತೆ.
ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಮನಿಯಾಗ ನೀ ನಿಂತು ಮಾಡಬೇಕಂತೆ, ಮನಿಯಾಗ ಯಾರೆಲ್ಲ ಮಾಮಾವಂತೆ. ಮನಿಯಾಗ ನೀ ನಿಂತು ಹಿಂಗಂಗ ಮಾಡತಿ, ಮನಿಯಾಗ ಯಾರೆಲ್ಲ ಬಾಮಾವಂತೆ. ಟಿಕಳಿ ಟಿಕಳಿ ನಮ್ಮೂರ ಓಕಳೆ, ಓ ಟಿಕಳಿ ಟಿಕಳಿ ನಮ್ಮೂರ ಓಕಳಿ, ಬಾ ಹುಡುಗಿ ಕೊಡಸ್ತನ ಜಾತ್ರೆಯಾಗ ಟಿಕಳಿ.
ಮೇಡಮ್ ಮಾರ, ಮೇಡಮ್ ಮಾರ, ನೀವು ಹುಚ್ಕೊಂಡೇನ್ರಿ?
ಏನಾಯ್ತು? ಏ ಶಾಣ್ಯ ಗಂಡಿ ಬಾರ್ಸು.
ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ.
ಹೋಗಿ ಬರ್ಲಾ?
ಬೇಸದವನ್ರಿ, ಬೇಸದವನ್ರಿ,
ಹೋಗಿ ಬರ್ಲಾ?
ಟಾಟಾ.
ಬಾಯ್ ಬಾಯ್.
ಏ ಬಾಳ ಹುಡುಗರು ಇನ್ನೊಂದ್ ಅಂಟಾರ ಆಸೆ ಐತ್ ಬಾಳ, ಇನ್ನೊಂದ್ ಒಗದ ಬಿಡ ಹಂಗಾರ.
ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ
ಏನು ಹೋಗಿಲ್ಲ?
ಮನದಾಗ ಮೂಡುವಂಗ ಹುಡುಗರಿಗೆ ಮೂಡ್ಸೊಂದಿಟ್ಟು ಏನ್ರ ಇಲ್ಲಿ.
ಅವರು ಮಣ್ಕೊಂಡಾರ ಮಣ್ಕೊಂಡಾರ ಆಟ ಎತ್ ಹೇಳುವಂಗ ಒಗಿ ಒಂದ.
ಹೋಗಿಲೆ ನೋಡಲ್ಲಿ, ನೀ ಬಾರೋ ಮುಂದ್ ಬಾರೋ.
ಮುಂದ ಅದನ್ನೇ, ಮುಂದ ಇಲ್ಲೇ ಅದನ್ನೇ.
ಅಲ್ಲ ನಿನಗ್ ಬಿಟ್ಟು ಅವ್ರಿಗೆ ತೋರಿಸ್ಲೆ? ಅಲ್ಲ ಡ್ಯಾನ್ಸ್ ಡ್ಯಾನ್ಸ್.
ಬೇಸದವನ್,
ನೀ ಗಟ್ಟಿ ಮನಸ್ಸ ಮಾಡ,
ಬೇಸದ.
ನಾ ಬರ
ಬರತೀನ ನಿನ್ನ ಜೋಡ.
ನಾ ಯಾರು ಗೊತ್ತನ್ರಿ? ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ, ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ, ನನ್ನ ಕೈ ನೀ ಬಿಡಬ್ಯಾಡ, ಕೊಟಕರ ನೀನು ಕೊಡಬ್ಯಾಡ, ಸಿಗಿತನೋ ಬಾವಿ ಜಿಗಿತನೋ, ಕೊಡ್ತಾರೋ ಇವಂಗ ಕೊಡತಾರೋ.
ಕಡಿತಾರ ನಿನ್ನ ಕಡಿತಾರ.
ನೋಡಾಕ ನಾಳೆ ಬಂದಾರ, ಕಡಿತಾರ ನನ್ನ ಕಡಿತಾರ, ನೋಡಿದರ ನಿಮ್ಮ ಮನೆಯವರ.
ಚಂದದಿ ಬಿಡು.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ನೀನ್ ನೋಡಕ್ ಬಂದಿದ್ದೀನಿ, ಕ್ಯಾಮ್ರಾ ಇಟ್ಟಿದ್ದೆವು.
ಸಿ ಸಿ ಕ್ಯಾಮ್ರಾ ಪಿನ್ ಮಾಡಿದ್ದಾವ.
ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಅಳತಿ ಯಾಕ, ಒಳ್ಳೆ ಅಳತ ಅಳತಿ ಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಬಾಳೆ ಬಿಟ್ಟ ಬರತಿ ಯಾಕ ಹೇಳ.
ಜಗಳ ಹಚ್ಚ.
ನಮ್ಮಪ್ಪ ಕಾಲ್ ಮರ್ತಕೊಂಡ್ ಇಲ್ಲೇ ಬರ್ತಾನ, ಸುಮ್ ನಡ್ರಿ ಮುಚ್ಕೊಂಡು.
ಚಂದ್ರಿ, ನಿನಗಾಗಿ ನಾ ಲೋಕಾಪುರಿದ್ದ ಒಂದ್ ಗಿಫ್ಟ್ ತೊಗೊಂಬಂದ, ನೀ ಏನಂತ ಚಾಯ್ಸ್ ಮಾಡೋದನ್ನ ಹೌದಂತಾನೆ.
ಜಳಕ ಮಾಡಿರೇನು?
ಇಲ್ರಿ, ಹಂಗ ಬಂದಾರ.
ನನಗೋಸ್ಕರ ತಂದ್ಯಾ?
ನನಗ ನಿನಗ ಭಾಳ
ಎಲ್ಲಾರ ಇಟ್ಕೊಂಡಿ ನಾನು. ನಾನೇನು ದೋಸ್ತ,
ಹೃದಯದಾಗ ತುಂಬಿ ರಕ್ತ ಹೊರಗೆ ಚೆಲ್ಲಿತ್ತ, ಮಾತು ಹೊಲಿಗೆ ಹಾಕೋ ಮಾನ್ಯ. ಅದಕ್ಕ
ನೀನ ಅಲ್ಲಿ ಇಟ್ಕೊಂಡಿ ಅಂದ್ರ ನಾ ಅಲ್ಲಿ
ಅವ ಚಿಕ್ಕೋಲಗಂಡಿ ಇಟ್ಟೋಲ್ಲ, ಇಲ್ಲಿ ಇಟ್ಕೋತಾನ, ಮತ್ ನಾವ್ ಇಲ್ಲಿ ಇಟ್ಕೋದ್ರ ಏನ್ ಕೆಟ್ಟತಪ್ಪ ಯಪ್ಪ.
ನೀವು ಹುಚ್ಕೊಂಡೇನ್ರಿ? ನೀವು ಹುಚ್ಕೊಂಡೇನ್ರಿ?
ಹೇಳಿ ಶಾಣ್ಯಾಗಂಡಿ ವೈರ ಕೇಳ್ತಾನ ಮತ್ತ.
ಇದು ಏನಂತೇಳಿ ನೀನ ಚಾಯ್ಸ್ ಮಾಡ್ಬೇಕು.
ಏನ್ ತಂದ್ಯೋ? ಓಹೋ,
ಅಣ್ಣ ಪಕ್ಕ ಲೋಕಾಪುರ ಅಣ್ಣ ಇವ.
ಏನಂತ ಗೆಸ್ಟ್ ಮಾಡ್ಲ್ಯಾ ಮಾಡ್ಲ್ಯಾ?
ಮಾಡಲ್ಲ ಮಾಡ್ಲ.
ಚಪ್ಪಲ್ ನೋಡೋಣ,
ಮಾನ್ಯ ಇಬ್ರು ಕುರಿ ಮೇಸಕ್ ಹೋದಾಗ
ನಾನು ಎಮ್ಮೆ ಕಳೆದು ಹೋಗ್ಯಾವ್ರಿ ಎಲ್ಲೇ.
ಅಲ್ಲಿ ಕಲ್ ಮ್ಯಾಗ ಕೂತಿದ್ದಿ, ಏನಾರ ನನ್ನ ಚಿತ್ರ ತೆಗ್ದಿರ್ಬೇಕು, ಇಲ್ಲಾರ ನಿಂದ ನನಗೆ ಕೊಟ್ಟಿರ್ಬೇಕು.
ಬಾಳಿಕಾಯಿ ನೋಡ್ರೇನು?
ಏ ನಾ ಏನಂತ ಕಲ್ಲಿನ ಮ್ಯಾಗ ಗಿಲ್ಲಿನ ಮ್ಯಾಗ ಗೀಚಿಲ್ಲಪ್ಪ ಯಪ್ಪ. ಸ್ವಚ್ಛ ಮನಸ್ಸಿಂದ ಗಿಚ್ಚಿ ಹೇಳ್ತೀನಿ ಚಂದ್ರಿ, ನಿನ್ನ ಮ್ಯಾಲ ಒಟ್ಟ ನನ್ನ ಮನಸ್ಸಾಗಿ ನಿನ್ನ ನನ್ನ ಕೈವಾರಿಂದ ಬಿಡಿಸ್ಕೊಂಬಂದನಿ, ನೀನ ಓಪನ್ ಮಾಡಿಬಿಡು.
ಓ ಬರೇ ನೀವು ಹೇಳ ರಾಜ, ಎಷ್ಟು ವಾಜ್ ಐತಿ ಓ ಇದು.
ಕಟ್ಗಿದೈತ.
ಅದಕ್ಕೆ ಏನು ಅನ್ನೋದು ಗೆಸ್ ಮಾಡಂತೇಳಿ ನಿನಗೆ ನಾನು ಫಸ್ಟ್ ಏನು ಇರ್ಬೋದು ಅಂತೇಳಿ ನಿನಗ.
ಓ ನಂದು ನಿಂದು ದೇವ್ರ ಅಲ್ಲ, ದೇವ್ರ ದೇವ್ರ ಸಮಾನ,
ಆ ಬಾಡಿಗೆ
ದೇವ್ರ ದೇವ್ರ ಫೋಟೋ ಇರ್ಬೋದು.
ಏನ ಬಾರಿಗೆಟ್ಟಿರಿ, ಏನ ಬಾರಿಗೆಟ್ಟಿರಿ.
ಪ್ರೀತಿಯ ಹುಡುಗಿಗೆ ಹುಡುಗನ ಹುಡುಗರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಕಾಣಿಕೆ.
ಹೃದಯದ ಕಾಣಿಕೆ.
ಕೊಳಿದರೆ ಕೊಳಿಯದೆ ಮರುಕ ತುರಿನದೇ ಕರೆ, ಉಳ್ಳನಿ ತುಳಿದರೆ ಕೊಡ್ತೀನಿ ಈ ಪ್ರೀತಿಗೆ. ಹುಡುಗನ ಕಾಣಿಕೆ ಹುಡುಗಿಯ ಹುಡುಗರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೆ. ಒಲಿದು ಬಾ ಮೆಲ್ಲಗೆ ಕೊಡುತ್ತೀಯ ಕಲ್ಲಿಗೆ, ಒಲಿದು ಬಾ ಮೆಲ್ಲಗೆ ನಾ ಕೊಡುವೆ ಪ್ರೀತಿಗೆ.
ಚಂದ್ರಿ ನನಗೆ ಹೊಲದ್ಲಿ ಈಗ ಇವತ್ತಿಗೆ ನನ್ನ ಮ್ಯಾಗ ಮನಸ್ಸಾಗಿ ಬಿಡ್ತಿ ಆಕಿಗೆ.
ಆಯ್ತು ರಾಜ, ನೀನ್ ಇಟ್ಕೊಂಡೆ. ಅಲ್ಲ ಅಲ್ಲ, ನನ್ನ ಮನಸ್ಸಿನಾಗ ಇಟ್ಟು
ಯಪ್ಪ ಇಟ್ಕೋಬೇಡ, ಇಟ್ಕೊಳ್ಳೋದು ಭಾಳ ಸಮಸ್ಯೆ ಆಗತ್ತೆ.
ನಾನು ಮನಸ್ಸಿನಾಗ ಇಟ್ಕೊಂಡೆ.
ಈ ಹೃದಯದ ಗೆಳೆಯನ ಒಂದು ಏನ್ರ ಸವಿ ನೆನಪಿನ ಕಾಣಿಕೆ ಹೇಳಲ್ಲ
ರಾಜ, ನನಗೋಸ್ಕರ ಇಟ್ಟೆಲ್ಲ ಮಾಡಿ ಅಂದ ಬಳಕ ನಾನು ನಿನಗೆ ಮಾಡ್ಲಾರ್ದ ಇರ್ಲಾರೆ. ಅಲ್ಲ, ಪ್ರೀತಿ ಪ್ರೀತಿಯೋ, ನೀವ್ ಯಾಕೆ ತಪ್ಪು ತಿಳ್ಕೊಂತೀರೋ? ಪ್ರೀತಿ ಪ್ರೀತಿ ಆದ್ರೂ ಹೇಳ ಹೇಳ ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ,
ಹೇಳಲ್ಲ ಹೇಳಲ್ಲ.
ನಾ ಯಾರು ಗೊತ್ತನ್ರಿ? ಎಲ್ಲ ಸುಳ್ಳ.
ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ. ಅಪ್ಪಿ ತಪ್ಪಿ ಮಾತಾಡೋ ವಾಸೆ ಮತ್ತೆ ಬಂದಿತಲ್ಲ, ಮತ್ತು ಮತ್ತು ಕದೇ ವಾಸೆ ಮತ್ತೆ ನೇರಿತಲ್ಲ. ಜೀವನ್ ಮೇ ಜಾನೆ ಜಾನಾ ಇಸ್ ಪ್ಯಾರ್ ಹೋತಾ ಪ್ಯಾರ್, ಜೀವನ್ ಮೇ ಜಾನೆ ಜಾನಾ ಇಸ್ ಪ್ಯಾರ್ ಹೋತಾ ಪ್ಯಾರ್. ನಡಿ
ಲಕ್ ಚಂದ್ರಿ
ಮಾ ಅಲ್ಲ, ಮಾಲಕರ ಬೋಟ್ ತಗೊಂಡ್ ಬರೋಕ್ಕಿಂತ ಮೊದಲು ಹೋಗೋಣ ಬಾ.
ಕಂಗಾಲೋಷನ ಅಂತ ಹೇಳಲ್ಲ ನೀವು.
ಮಾಮ
ನಾ ಎಷ್ಟು ಮನಸ್ಸಿಟ್ಟು ಕೆತ್ತಿನ ಅನ್ನೋದು ನನಗ ಈ ಹೃದಯದಾಗ ಗೊತ್ತು. ಹ್ಮ್
ಆಯ್ತಳ, ನೀ ಹೇಳಸ್ ಹೊಡಸ್ಕೋತಿ. ಅಲ್ಲ, ಹೇಳಸ್ ನೀ ಹೇಳಸ್ಕೋತಿ. Thanks ಮಾಮ, thank you ಮಾಮ.
ಒಂದ್ ಎಷ್ಟು ಏರ್ಲ ನನಗೆ ಮಾಡಿದಕ್ಕೂ ಒಂದು ಸ್ವಾರ್ಥ ಆತ್ ನೋಡು.
ಬರ್ಲಾ? ಏ ಹೋಗ. ಬಿಟ್ಟಿನ.